ನಮಸ್ಕಾರ ಎಲ್ಲರಿಗೂ. ನನ್ನ ವೀಡಿಯೋ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ, ಲೈಕ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ನಾಳೆ ಮಸಾಲೆ ಇಡ್ಲಿ ಮಾಡ್ತಾಯಿದ್ದೀನಿ. ಒಂದು ಕಪ್ಪು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಎರಡು ಲೋಟ ಅಕ್ಕಿ ಹಾಕ್ತಾಯಿದ್ದೀನಿ. ನಾವು ಇರೋದು ಮೂರು ಜನಕ್ಕೆ ಎರಡು ಲೋಟ ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕಿ ನಾಲ್ಕು ಗಂಟೆಗೆ ಆಡಿಸ್ತೀನಿ. ನೋಡಿ, ಚೆನ್ನಾಗಿ ತೊಳೆದು ಎರಡು ಮೂರು ಸಾರಿ ಊದ್ಬಿಟ್ಟು ಇಡ್ಲಿ ಸಂಪಣಕ್ಕೆ ಆಡಿಸಿ ಸಾಯಂಕಾಲ ಕಲಸಿಡ್ತೀನಿ. ಅದು ಉಪ್ಕೊ ಬಂದಿದ್ದು ತೋರಿಸ್ತೀನಿ. ಬೆಳಗ್ಗೆಗೆ ಐದು ಗಂಟೆಗೆ ಆಡಿಸ್ತೀನಿ ನಾನು. ನೋಡಿ, ಇಡ್ಲಿ ಸಂಪಣ ಆಡಿಸಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಬೆಳಗ್ಗೆ ಉಬ್ಬು ಬಂದಿರ್ತದೆ ಇದು. ಹಿಂಗೆ ಕಲಸಿಟ್ಬಿಟ್ರೆ ಕೈ ಆಡಿಸ್ಬಿಟ್ಟು ಹುಳಿ ಬಂದಿರ್ತದೆ, ಉಬ್ಬು ಬಂದಿರ್ತದೆ, ಅದೇ ಅಳ್ಕೊಂತದೆ. ನಮಸ್ಕಾರ ಎಲ್ಲರಿಗೂ. ನನ್ನ ವೀಡಿಯೋ ಫಸ್ಟಿಂದ ಲಾಸ್ಟ್ವರೆಗೂ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇವತ್ತು ಎಣ್ಗಾಯಿ ಗೊಜ್ಜು ಮಾಡ್ತಾಯಿದ್ದೀನಿ, ಮಸಾಲೆ ಇಡ್ಲಿ ಮಾಡ್ತಾಯಿದ್ದೀನಿ. ಎಣ್ಗಾಯಿ ಅರ್ಧ ಕೆ ಜಿ ಬದನೆಕಾಯಿ ತಗೊಂಡಿದ್ದೀನಿ, ಕೂ ಹಚ್ಕೊಂಡಿದ್ದೀನಿ ಸಣ್ಣಕ್ಕೆ. ಈರಿನಗೆರೆ ಬದನೆಕಾಯಿ ಆದರೆ ಚೆನ್ನಾಗಿರ್ತದೆ ಗೊಜ್ಜು ಎಣ್ಗಾಯಿಗೆ. ಅದು ಒಗ್ಗರಣೆಗೆ ಕೊರ್ಬೇವಿನ ಸೊಪ್ಪು, ಈರುಳ್ಳಿ, ಇಲ್ಲಿ ನೋಡಿ ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಮಸಾಲೆಗೆ ಚಕ್ಕೆ ಲವಂಗ ಇಷ್ಟು ಹಾಕೊಂಡಿದ್ದೀನಿ. ಕಡಲೆ ರುಬ್ಕೊಂಡು ಒಗ್ಗರಣೆ ಮಾಡುವಾಗ ತೋರಿಸ್ತೀನಿ. ಇದು ಮಸಾಲೆ ಇಡ್ಲಿಗೆ. ಇಲ್ಲಿ ನೋಡಿ, ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕಡಲೆಬೇಳೆ, ಸಾಸಿವೆ ಇದಿಷ್ಟು ಒಗ್ಗರಣೆಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತೀನಿ ಸಂಪಣಕ್ಕೆ. ಎರಡು ಪಾವು ಅಕ್ಕಿ ಹಾಕಿದ್ದು ಉಬ್ಬು ಬಂದೈತೆ ಅದು. ಅದಕ್ಕೆ ಒಗ್ಗರಣೆ ಎಲ್ಲ ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ಸರಿ, ಹಂಗಂಗೆ ಹಾಕ್ಬಿಟ್ರೆ ಹಸಸಿ ವಾಸನೆ ಬರ್ತದೆ. ಅದಕ್ಕೆ ಒಗ್ಗರಣೆಲಿ ಒಂದು ಸ್ವಲ್ಪ ಬೇಯಿಸ್ಬಿಟ್ಟು ಹಾಕಿದ್ರೆ ಚೆನ್ನಾಗಿರ್ತದೆ ಮಕ್ಕಳಿಗೆ ತಿನ್ನೋಕ್ಕೆ. ಸೊಪ್ಪು ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ತೊಳೆದು ಕೂದಿ ಹಚ್ಕೊಂಡು ಇಟ್ಕೊಂಡಿದ್ದೆ. ನೋಡಿ, ಒಂದು ಹತ್ತು ನಿಮಿಷ ಹುರ್ಕೊಂಡ್ರೆ ಸಾಕಿದು. ನೋಡಿ, ಹಾಕ್ತಾಯಿದ್ದೀನಿ ಸಂಪಳದೊಳಗೆ. ಈ ಥರ ಚೆನ್ನಾಗಿ ಗೂಟಾಯಿಸ್ಬೇಕು. ಉಬ್ಬು ಬಂದೈತೆ ನೋಡಿ ಈ ಥರ. ನಾನೇನು ನಿಂಬೆಹಣ್ಣು ಹಿಂಡಲ್ಲ, ಏನು ಹಿಂಡಲ್ಲ, ಅದೇ ಚೆನ್ನಾಗಿ ಬೋರ್ ಬರೋಂಗೆ ಉದ್ದಿನ ಬೇಳೆನ ರುಬ್ಕೋಬೇಕು. ರುಬ್ಬಿ ಕಲಸಿ ಇಟ್ಬಿಟ್ರೆ ಏಳು ಗಂಟೆಗೆ ರಾತ್ರಿ ಬೆಳಗ್ಗೆ ಮಕ್ಕಳಿಗೆ ಎಲ್ಲ ರೆಡಿಯಾಗಿರ್ತದೆ.
ನೋಡಿ ಆಗಿದೆ. ಈಗ ಸಂಪಣ ಹಾಕ್ಕೊಂತೀನಿ. ಉದ್ದಿನ ಬೇಳೆ ನೀವು ಎಷ್ಟು ಒಂದು ಒಂದೇ ಒಂದು ಚೋಟು ಅನ್ನ ಹಾಕೊಳ್ಳಿ ಅಷ್ಟೇ, ಎರಡು ಪಾವಿಗೆ ತುಂಬ ಅನ್ನ ಹಾಕ್ಬಾರ್ದು. ನೋಡಿ ರೆಡಿಯಾಗಿದೆಲ್ಲ, ಸಂಪಣ ಹಾಕ್ತಾಯಿದ್ದೀನಿ. ಸಂಪಣ ಎಲ್ಲ ಅಡಿ ಮಸ ಇದು ಒಗ್ಗರಣೆ ಮಾಡಿರೋದು ಎಲ್ಲ. ಎಣ್ಣೆ ಹಾಕ್ತೆ, ಸಾಸಿವೆ. ನೋಡಿ ಈರುಳ್ಳಿ ಎಲ್ಲ ಈ ಥರ ಕೆಂಪಗೆ ಬರ್ತಾಯಿದೆ. ಇವಾಗ ಬದನೆಕಾಯಿ ಹಾಕ್ತೀನಿ. ಮೊಗರು ಬದನೆಕಾಯಿ ಹಾಕ್ಬಿಟ್ರೆ ಇನ್ನೂ ಸೂಪರಾಗಿರ್ತದೆ ಎಣ್ಣೆಗಾಯಿ ಗೊಜ್ಜಿಗೆ. ತುಂಬ ಹೊತ್ತು ಕೂದು ಮಡಗಬಾರ್ದು ಬದನೆಕಾಯಿ. ಒಗ್ಗರಣೆಗೆ ಹತ್ತು ನಿಮಿಷ ಮಡಗ್ತೀನಿ ಅನ್ನಂಗೆ ಕುಯ್ಕೊಬೇಕು, ಇಲ್ಲ ಕೈ ಬರ್ತದೆ.
ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು ಎಣ್ಗಾಯಿಗೆ ಅಷ್ಟೇ. ಮೂರು ಚಮಚ ಖಾರದ ಪುಡಿ, ಮಟನ್ ಸಾರು ಪುಡಿ ಹಾಕೊಂಡಿದ್ದೀನಿ ಇದಕ್ಕೆ ರುಬ್ಬಕ್ಕೆ. ನೋಡಿ ಮಸಾಲೆ ಹಾಕ್ತಾಯಿದ್ದೀನಿ. ತುಂಬ ನೀರು ಹಾಕ್ಬಾರ್ದು, ಸ್ವಲ್ಪನೇ. ನೋಡಿ ಈ ಥರ ಸಾಕಷ್ಟು ನೀರು ಹಾಕಿದ್ರೆ ಇಡ್ಲಿ ತಿನ್ನೋಕ್ಕೆ, ದೋಸೆ ತಿನ್ನೋಕ್ಕೆಲ್ಲ ಚೆನ್ನಾಗಿರ್ತದೆ. ಉಪ್ಪು ಹಾಕ್ಬಿಟ್ರೆ ಬರೀ ಹತ್ತು ನಿಮಿಷ ಬೇಯ್ತದೆ. ನೋಡಿ ರುಚಿ ಆಗ್ತಾಯಿದೆ. ರೆಡಿ ಆದಮೇಲೆ ಇಡ್ಲಿ ಎಣ್ಣೆಗಾಯಿ ಗೊಜ್ಜು ತೋರಿಸ್ತೀನಿ. ಹತ್ತು ನಿಮಿಷ ಬೇಕು ಇದು ಬೇಯೋಕ್ಕೆ. ಎಣ್ಣೆಗಾಯಿ ಗೊಜ್ಜು ರೆಡಿಯಾಗಿದೆ, ಆಗಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ನೋಡಿ ಇಡ್ಲಿ ಬೆಂದಿದೆ, ಹೂ ಥರ ಆಗಿದೆ, ಚೆನ್ನಾಗಾಗಿದೆ ಇಡ್ಲಿ. ನೋಡಿ ಮುರಿದು ತೋರಿಸ್ತೀನಿ. ನೋಡಿ ಈ ಥರ ಮಸಾಲೆ ಎಲ್ಲ ಒಳಗಡೆನೇ ಐತೆ, ಚೆನ್ನಾಗಿ ಬೆಂದಿದೆ ಇಡ್ಲಿ. ನೀವು ಮಾಡಿ ತಿಂದು ಕಮೆಂಟ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.